ಎಲ್ರಿಗೂ ನಮಸ್ಕಾರ. ಎವ್ರಿಡೇ ಜೀವನ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಎಲ್ರು ಹೇಗಿದ್ದೀರಾ? ಹೋಪ್ ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದೀನಿ. ಸ್ನೇಹಿತರೆ, ನಾನು ಇವತ್ತು ನಿಮ್ಗೆ ತೋರಿಸುವಂತಹ ಕೆಲವೊಂದು ಸಾರೀಸ್ ಮತ್ತೆ ಬ್ಲೌಸಸ್ ನೀವೇನ್ ನೋಡ್ತಿದ್ದೀರಲ್ಲ, ತಮ್ಮನೇಲಿ ಆಲ್ರೆಡಿ ನೋಡಿದೀರಾ ನೀವು. ನಾನು ವೇರ್ ಮಾಡಿ ಕೂಡ ತೋರಿಸಿದೀನಿ, ಇದನ್ನು ಕೂಡ ವೇರ್ ಮಾಡಿ ತೋರಿಸ್ತೀನಿ ನಿಮ್ಗೆ ಹೇಗಿದೆ ಅಂತ. ನೀವು ನಂಬದೇ ಇಲ್ಲ, ಯಾಕಂತಂದ್ರೆ ಇಷ್ಟು ಒಳ್ಳೆ ಕಲೆಕ್ಷನ್ಸ್, ಹಾಗೇನೆ ಇಷ್ಟು ಹೆವಿ ವರ್ಕ್ ಇರೋ ಬ್ಲೌಸ್ ನಿಮ್ಗೆ ಇಷ್ಟು ಕಡಿಮೆ ಬೆಲೆನಲ್ಲಿ ಸಿಗುತ್ತೆ ಅಂತಂದ್ರೆ ಯಾರು ಕೂಡ ಶಾಪ್ಗೆ ಹೋಗೋದೇ ಇಲ್ಲ, ಮೀಶೋದಲ್ಲೇ ಆರ್ಡರ್ ಮಾಡ್ಕೊಂಡ್ಬಿಡ್ತಾರೆ. ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ನಾನು ಹೇಗಿರುತ್ತೋ ಏನೋ ಅಂತ ಅನ್ಕೊಂತಿದ್ದೆ, because ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಯಾವ್ದಾದ್ರು ಒಂದು ಫಂಕ್ಷನ್ಗೆ ನಾವು ಆ, ಒಂದು ಬ್ಲೌಸ್ ಸ್ಟಿಚ್ ಮಾಡ್ಬೇಕು ಅಂತಂದ್ರು ಮಿನಿಮಮ್ ಅಂತಂದ್ರು thousand five hundred two thousand rupees ಗಿಂತ ಕೆಳಗಡೆ ಹೇಳೋದೇ ಇಲ್ಲ. ಹೆವಿ ವರ್ಕ್ ಡಿಸೈನ್ ಬೇಕು ಅಂದ್ರೆ ಟೂ ತೌಸಂಡ್ ರುಪೀಸ್ ಮೇಲೆ ಆಗುತ್ತೆ. ಸೊ ಅದಕ್ಕೆ ಆ, ಇವತ್ತು ನಾನು ಮೀಶೋ ಇಂದ ತುಂಬಾ ಕಡಿಮೆ ಬೆಲೆಗೆ ಟೂ ನೈಂಟಿ ಟೂ ರುಪೀಸ್ ಇಂದ ಶುರು ಆಗ್ತಾ ಇದೆ ಬ್ಲೌಸ್ಗಳ ಒಂದು ಪ್ರೈಸ್ ಬಂದು. ಸೊ ನಾನು ಇವತ್ತು ನಿಮಗೆ ಎರಡು ಬ್ಲೌಸ್ ಮತ್ತೆ ಎರಡು ಸಾರೀಸ್ನ ತರ್ಸ್ಕೊಂಡಿದೀನಿ. ಅಂದ್ರೆ ಕಾಂಟ್ರಾಸ್ಟ್ ಸಿಲ್ವರ್ ಕಲರ್ ಸಾರಿ ಮತ್ತೆ ಬ್ಲೂ ಕಲರ್ ಬ್ಲೌಸ್, ಹಾಗೇನೆ ಗೋಲ್ಡ್ ಕಲರ್ ಸೀರೆಗೆ ರೆಡ್ ಕಲರ್ ಬ್ಲೌಸ್ನ ತರ್ಸ್ಕೊಂಡಿದೀನಿ. ಸೊ ಅದನ್ನ ನಿಮ್ಗೆ ತೋರಿಸ್ತೀನಿ ಇವಾಗ ಹೇಗಿದೆ ಅಂತ. ನೀವಂತೂ ನೋಡಿದ್ರೆ ಕಳ್ದೆ ಹೋಗ್ಬಿಡ್ತೀರಾ ಅಂತ ಅನ್ಸುತ್ತೆ, ಈಗ್ಲೇ ಹೋಗ್ಬಿಟ್ಟು ಆರ್ಡರ್ ಮಾಡ್ಬಿಡ್ತೀರಾ, ಆ ತರ ಇದೆ. ಸೊ ನಾನು ಪರ್ಚೇಸ್ ಮಾಡಿರೋ ಸೀರೆಗಳನ್ನ ಬ್ಲೌಸ್ ಗಳನ್ನ ನೋಡಕ್ಕಿಂತ ಮುಂಚೆ ನಾನು ಇವಾಗ ವೇರ್ ಮಾಡಿರೋ ಡ್ರೆಸ್ ಬಗ್ಗೆ ಹೇಳ್ಬಿಡ್ತೀನಿ. ಸೊ ಈ ಡ್ರೆಸ್ ಬಂದು ಪರ್ಪಲ್ ಕಲರ್ ಡ್ರೆಸ್ ಬರುತ್ತೆ. ಇದು ಕಂಪ್ಲೀಟ್ ಸೆಟ್, ದುಪ್ಪಟ್ಟ ಬರುತ್ತೆ, ಹಾಗೆ ಪ್ಯಾಂಟು ಮತ್ತೆ ಟಾಪ್. ಇದು ಫುಲ್ ಕಾಟನ್ ಮೆಟೀರಿಯಲ್ ಆಗಿರುತ್ತೆ. ಇದು ಕಂಪ್ಲೀಟ್ ಸೆಟ್ ಎಷ್ಟು ರೂಪಾಯಿಗೆ ನಾನು ತಗೊಂಡಿದ್ದು ಅಂತಂದ್ರೆ ಜಸ್ಟ್ ತ್ರೀ ಏಯ್ಟಿ ಫೋರ್, ಮುನ್ನೂರ ಎಂಬತ್ತ ನಾಲ್ಕು ರೂಪಾಯಿಗೆ ಮೀಶೋದಲ್ಲೇ ನಾನು ತಗೊಂಡಿರೋದು. ಸೊ ನಾನು ಇವಾಗ ನಿಮ್ಗೆ ತೋರಿಸ್ತಾ ಇರೋದು ಹಾಗೆ ವೇರ್ ಮಾಡಿರೋದು ಎಲ್ಲವೂ ಕೂಡ ಮೀಶೋದಿಂದಾನೆ. ಸೊ ಈ ಡ್ರೆಸ್ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ಈ ಡ್ರೆಸ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಹೋಗಿ ಪರ್ಚೇಸ್ ಮಾಡ್ಬೋದು. ಸೊ ಬನ್ನಿ, ನೆಕ್ಸ್ಟ್ ಯಾವ್ಯಾವ ಡ್ರೆಸ್ಗಳು ಯಾವ್ಯಾವ ಸೀರೆಗಳನ್ನ ನಾನು ಪರ್ಚೇಸ್ ಮಾಡಿದೀನಿ ಅಂತ ನಿಮ್ಗೆ ವೇರ್ ಮಾಡೋದ್ರ ಜೊತೆಗೆ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ನಾನು ಬ್ಲೌಸ್ ಗಳನ್ನ ತೋರಿಸ್ತೀನಿ ಆಯ್ತಾ, ಹೇಗಿದೆ ಅಂತ. ಸೊ ನಾ ಈ ಈ ಒಂದು ಬ್ಲೌಸ್ ಪ್ರೈಸ್ ಬಂದು ನಾನು ಹೇಳ್ತೀನಿ, ಫಸ್ಟ್ ನೀವು ನೋಡ್ಬಿಡಿ ಹೇಗಿದೆ ಅಂತ. ಸೊ ರಾಯಲ್ ಬ್ಲೂ ಕಲರ್ ಇದೆ ಈ ಒಂದು ಬ್ಲೌಸ್. ಸೊ ಇದನ್ನ ನಾನು ಹೇಗ್ ಬರುತ್ತೋ ಏನೋ ಅಂತ ಅನ್ಕೊಂತಾ ಇದ್ದೆ, ಬಟ್ ತುಂಬಾನೇ ಚೆನ್ನಾಗಿದೆ. ಎಲ್ಲಾರು ಕೂಡ ವೇರ್ ಮಾಡುವಂತಹ ಒಂದು ಬ್ಲೌಸ್ ಆಗಿರುತ್ತೆ. ಎಲ್ಲಾ ಸೈಜ್ಗಳು ಕೂಡ ಅವೈಲೇಬಲ್ ಇದೆ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, blue colour, royal blue colour blouse ಇದು. ಸೊ ಇದು ಎಷ್ಟು ಚೆನ್ನಾಗಿದೆ ಅಂತ ನನ್ಗನ್ಸಿರೋ ಪ್ರಕಾರ ಇದನ್ನ ಶಾಪ್ ಅಲ್ಲಿ ನೀವೇನಾದ್ರೂ ಪರ್ಚೇಸ್ ಮಾಡ್ತೀನಿ ಅಂತಂದ್ರೆ ಮಿನಿಮಮ್ ಅಂತಂದ್ರೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಹೇಳೇ ಹೇಳ್ತಾರೆ, because ಆ ವರ್ಕ್ ನೋಡಿ ಅಷ್ಟು ಚೆನ್ನಾಗಿದೆ ಅಂತ. ಅಂಡ್ ಬ್ಯಾಕ್ ಸೈಡ್ ನಿಮ್ಗೆ ಟೈಯಿಂಗ್ ಕೂಡ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಕುಚ್ಚುಗಳೆಲ್ಲ ಅಂತ ಅನ್ಬಿಟ್ಟು. ಆಮೇಲೆ ಇಲ್ಲಿ ನಿಮ್ಗೆ ಇದು ಕಂಪ್ಲೀಟ್ ಆಗಿ ಥ್ರೆಡ್ ವರ್ಕ್ ಬರುತ್ತೆ ಆಯ್ತಾ. ಸೊ ಇದು ಫ್ರಂಟ್ ಡಿಸೈನ್ ಈ ತರ ಕಾಣಿಸುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಹ್ಯಾಂಡ್ ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಈ ಬ್ಲೌಸ್ ಪ್ರೈಸ್ ಎಷ್ಟು ಗೊತ್ತಾ? Just two hundred and ninety two rupees, ಅಂದ್ರೆ ಮುನ್ನೂರು ರೂಪಾಯಿಗಿಂತ ಕಡಿಮೆ, ಮುನ್ನೂರು ರೂಪಾಯಿ, ಟೂ ಫಿಫ್ಟಿ ರುಪೀಸ್ ಅಂತಾನೆ ಅನ್ಕೊಳ್ಳಿ, ಯಾಕಂದ್ರೆ ಸೈಜ್ ಮೇಲೂ ಕೆಲವೊಂದ್ಸಲ ಹೋಗುತ್ತೆ. ಸೊ ಇದು ನನಗ್ ಸಿಕ್ಕಿರೋದು ಇನ್ನೂರ ತೊಂಬತ್ತ ಎರಡು ರೂಪಾಯಿ ಬ್ಲೌಸ್. ನಿಮ್ಗೆ ಅನ್ಸುತ್ತಾ ಇದು ಟೂ ಹಂಡ್ರೆಡ್ ರುಪೀಸ್ ಅಥವಾ ತ್ರೀ ಹಂಡ್ರೆಡ್ ರುಪೀಸ್ ಬ್ಲೌಸ್ ಅಂತ ಅನ್ಸುತ್ತಾ? ಖಂಡಿತವಾಗ್ಲೂ ಅನ್ಸಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ. ಸೊ ನಾನು ಇದನ್ನ ವೇರ್ ಮಾಡಿ ಕೂಡ ತೋರಿಸ್ತೀನಿ. ಸೊ ಇದರ ಪ್ರೈಸ್ ಬಂದು ಬರೀ ಇನ್ನೂರ ತೊಂಬತ್ತ ಎರಡು. ಸೊ ಈ ಬ್ಲೌಸ್ಗೆ ನಾನು ಸಿಲ್ವರ್ ಕಲರ್ ಸಾರಿನ ಆರ್ಡರ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಕೂಡ ತೋರಿಸ್ತೀನಿ ನಿಮ್ಗೆ ಹೇಗ್ ಬಂದಿದೆ ಅಂತ. ನನಗಂತೂ ತುಂಬಾನೇ ಇಷ್ಟ ಆಯ್ತು. ಆ ಸೊ ಈ ಸಾರಿ ಪ್ರೈಸ್ ಬಂದು ಸ್ವಲ್ಪ ಕಾಸ್ಟ್ಲಿ, ಸ್ವಲ್ಪ ಕಾಸ್ಟ್ಲಿ ಅಂತಂದ್ರೆ five hundred and thirty two rupees ಇದೆ, ಆಯ್ತಾ? ಐನೂರ ಮೂವತ್ತ ಎರಡು ರೂಪಾಯಿ. ಇದು ಬಂದು ಸಿಲ್ವರ್ ಕಲರ್ ಝರಿ ಸಾರಿ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಎಷ್ಟು ಚೆನ್ನಾಗಿದೆ ಈ ಸೀರೆ ಅಂತ ಹೇಳಿದ್ರೆ. ಇದು ಕಂಪ್ಲೀಟ್ ಆಗಿ ಪ್ಲೇನ್ ಸೀರೆ ಬರುತ್ತೆ. ಪ್ಲೇನ್ ಸೀರೆಗೆ ಆ ಇಲ್ಲಿ ಸಿಲ್ವರ್ ಕಲರ್ ಬಾರ್ಡರ್ ಇದೆ. ಸಿಲ್ವರ್ ಸೀರೆ, ಸಿಲ್ವರ್ ಕಲರ್ ಬಾರ್ಡರ್ ಎಷ್ಟು ಚೆನ್ನಾಗಿದೆ ಅಲ್ಲ, ದೊಡ್ಡ ಬಾರ್ಡರ್ ಬರುತ್ತೆ. ಅಂಡ್ ಇಲ್ಲಿ ಆ, ಕೆಳಗಡೆಗೆ ಸ್ವಲ್ಪ ಚಿಕ್ಕ ಬಾರ್ಡರ್ ಬರುತ್ತೆ. ಇದನ್ನ ವೇರ್ ಮಾಡಿ ನೋಡಿದ್ರೆ ನಾರ್ಮಲ್ ಸಿಂಪಲ್ ಅಂತ ಅನ್ಸುತ್ತೆ. ಬಟ್ ಈ ಬ್ಲೌಸ್ ಜೊತೆ ನೀವು ಇದನ್ನ ಏನಾದ್ರೂ ವೇರ್ ಮಾಡಿದ್ರೆ ನೋಡಿ, ಕಾಂಬಿನೇಷನ್ ಏನ್ ಚೆನ್ನಾಗಿದೆ ಅಲ್ಲ. ಸೊ ಅದು ವೇರ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಈ ಸೀರೆ ಪ್ರೈಸ್ ಬಂದು five hundred and thirty two rupees ಆಗುತ್ತೆ, ಐನೂರ ಮೂವತ್ತ ಎರಡು ರೂಪಾಯಿ ನಾನು ತಗೊಂಡಾಗ. ಎರಡು ಸೀರೆ ಮತ್ತೆ ಬ್ಲೌಸ್ ಇಂದ ಎಷ್ಟು ತೌಸಂಡ್ ರುಪೀಸ್ ಕೂಡ ಆಗಿಲ್ಲ. ಸೊ ಇದನ್ನೇ ನೀವು ಶಾಪ್ ಅಲ್ಲಿ ತಗೊಳ್ತೀನಿ ಅಂತಂದ್ರೆ thousand five hundred two thousand rupees ಹೇಳೇ ಹೇಳ್ತಾರೆ. ಸೊ ಎಷ್ಟು ಚೆನ್ನಾಗಿದೆ, ಫಂಕ್ಷನ್ ಗಳಿಗೆ ಉಡ್ಬೋದು, ಪೂಜೆಗಳಿಗೆ ಉಡ್ಬೋದು. ಸೊ ಎಲ್ಲಾ ರೀತಿಯಂತಹ ಅಕೇಶನ್ಸ್ ಗಳಿಗೂ ಕೂಡ ನೀವು ಈ ಸೀರೆಗಳನ್ನ ಮತ್ತೆ ಬ್ಲೌಸ್ನ ವೇರ್ ಮಾಡ್ಬೋದು. ನನಗಂತೂ ತುಂಬಾ ಇಷ್ಟ ಆಯ್ತು ಪರ್ಸನಲಿ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಇವಾಗ ನಾನು ಅವಾಗ್ಲೇ ಏನ್ ನಿಮಗೆ ಬ್ಲೂ ಕಲರ್ ಬ್ಲೌಸ್ ಮತ್ತೆ ಸಿಲ್ವರ್ ಕಲರ್ ಬಾರ್ಡರ್ ಸ್ಯಾರಿ ತೋರಿಸ್ದೆ. ಸೊ ನಾನು ಆ ಸಾರಿ ಸೀರೆನ ವೇರ್ ಮಾಡಿದೀನಿ. ಬ್ಲೌಸ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಬ್ಲೌಸ್ಗೆ ಟೂ ನೈಂಟಿ ಟೂ ರುಪೀಸ್ ಅಂತ ಹೇಳಿದ್ರೆ ಯಾರು ಕೂಡ ನಂಬಲ್ಲ. So ನೀವೇ ನೋಡ್ತಾ ಇರ್ಬೋದು ಎಷ್ಟು ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ ಅಂತ. ಸೊ ಈ ಸೀರೆದ ಬಾರ್ಡರ್ ಕೂಡ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ಸಿಲ್ವರ್ ಕಲರ್ ಸೀರೆಗೆ ಸಿಲ್ವರ್ ಕಲರ್ ಬಾರ್ಡರ್ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಕೆಳಗಡೆ ಕೂಡ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಫುಲ್ ಪ್ಲೇನ್ ಸಾರಿಗೆ ಸಿಲ್ವರ್ ಕಲರ್ ಬಾರ್ಡರ್ನ ಕೊಟ್ಟಿದ್ದಾರೆ. ಸೊ ಈ ಸಿಲ್ವರ್ ಕಲರ್ ಸೀರೆಗೆ ನಾನ್ ವೇರ್ ಮಾಡಿರುವಂತ ಈ ಬ್ಲೂ ಕಲರ್ ಬ್ಲೌಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಬ್ಯಾಕ್ ಸೈಡ್ ನಿಮ್ಗೆ ಟೈಯಿಂಗ್ ಕೂಡ ಕೊಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು ಟೈಯಿಂಗ್ ಎಷ್ಟು ಚೆನ್ನಾಗಿದೆ ಅಂತ ಅನ್ಬಿಟ್ಟು. ಸೊ ಈ ಕಂಪ್ಲೀಟ್ ನಾನು ಏನ್ ವೇರ್ ಮಾಡಿದೀನಿ ಸೀರೆ ಮತ್ತೆ ಬ್ಲೌಸ್ ಇದು ಎರಡಕ್ಕೂ ಸೇರಿಸಿ ಜಸ್ಟ್ ಏಟ್ ಹಂಡ್ರೆಡ್ ರುಪೀಸ್ ಆಯ್ತು. ಸೊ ಸೀರೆ ಬಂದು ಫೈವ್ ಹಂಡ್ರೆಡ್ ಸಮಥಿಂಗ್, ಹಾಗೆ ಬ್ಲೌಸ್ ಬಂದು two ninety two rupees. Just eight hundred ರುಪೀಸ್ಗೆ ನನ್ನ ಕಂಪ್ಲೀಟ್ ಅಟೈರ್ ನೀವು ಏನ್ ನೋಡ್ತಾ ಇದ್ದೀರಲ್ಲ, ನಾನು ಇದನ್ನ ರೆಡಿ ಮಾಡ್ಕೊಂಡಿದೀನಿ. ಸೊ ನೋಡ್ತಾ ಇರ್ಬೋದು, ಆ, ಈ ಬ್ಲೌಸ್ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಯಾರಾದ್ರೂ ಇದಕ್ಕೆ ಟೂ ನೈಂಟಿ ಟೂ ರುಪೀಸ್ ಅಂತಂದ್ರೆ ನಿಜಕ್ಕೂ ನಂಬಕ್ ಆಗದೇ ಇಲ್ಲ. ಸೊ ನನಗಂತೂ ಆ, ಈ ಒಂದು ಔಟ್ಫಿಟ್ ತುಂಬಾ ಚೆನ್ನಾಗಿದೆ. ಅಂಡ್ ಸಾರಿ ಕೂಡ ಸಖತ್ ಲೈಟ್ ವೆಯ್ಟ್, ನಿಮ್ಗೆ ಎಲ್ಲೂ ಕೂಡ ಹೆವಿ ಅಂತ ಅನ್ಸೋದಿಲ್ಲ. ಸೊ ಆರಾಮಾಗಿ ನೀವು ಇದನ್ನ ಫಂಕ್ಷನ್ ಗಳಿಗೂ ಕೂಡ ವೇರ್ ಮಾಡ್ಬೋದು. ಸೊ ಸಿಂಪಲ್ ಆಗಿ ಯೂನಿಕ್ ಆಗಿ ತುಂಬಾನೇ ಚೆನ್ನಾಗಿದೆ. ಅಂಡ್ ಇದಕ್ಕೆ ಮೇನ್ ಅಟ್ರಾಕ್ಷನ್ ಅಂತ ಹೇಳಿದ್ರೆ ನೀವು ವೇರ್ ಮಾಡಿರುವಂತಹ ಈ ಒಂದು ಬ್ಲೌಸ್ ಅಂತಾನೆ ಹೇಳ್ಬೋದು.
ನೀವೇನಾದ್ರೂ ಈ ತರ ಸಾರೀಸ್ ಮತ್ತೆ ಬ್ಲೌಸ್ ನ ತಗೊಂಡ್ರೆ ನೀವು ಈ ತರ ಬ್ಲೌಸ್ ನ ಈ ಸೀರೆಗೆ ವೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಸಿಂಪಲ್ ಸೀರೆಗೆ ಗ್ರ್ಯಾಂಡ್ ಆಗಿರೋ ಒಂದು ಬ್ಲೌಸ್. ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ನಿಮ್ಗೂ ಕೂಡ ಈ ಸೀರೆ ಮತ್ತೆ ಈ ಬ್ಲೌಸ್ ಇಷ್ಟ ಆಗಿದ್ರೆ ಈ ಸೀರೆ ಮತ್ತೆ ಬ್ಲೌಸ್ ನ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ನೀವು ಹೋಗಿ ಪರ್ಚೇಸ್ ಮಾಡ್ಕೊಂಡ್ ಬರ್ಬೋದು. ಅಂಡ್ ಮೋರ್ ಓವರ್ ನೀವು ಆ, ಬೇರೆ ಕಡೆ ನೀವು ಈ ತರ ಬ್ಲೌಸ್ ನ ತಗೊಳ್ತೀನಿ ಅಂತ ಹೇಳಿದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತೀನಿ, ಸೆವೆನ್ ಹಂಡ್ರೆಡ್ ರುಪೀಸ್ ಬಿಲೋ ನಿಮ್ಗೆ ಯಾವ ಯಾವ ಬ್ಲೌಸ್ಗಳು ಕೂಡ ಸಿಗೋದಿಲ್ಲ. ಸೊ ನಾವು ಸ್ಟಿಚ್ ಮಾಡ್ತೀವಿ ಸಿಂಪಲ್ ಆಗಿ ಅಂತ ಹೇಳಿದ್ರೇನೆ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ತಗೊಳ್ತಾರೆ. ಸೊ ನಾನು ಟೂ ನೈಂಟಿ ಟೂ ರುಪೀಸ್ಗೆನೆ ಕಂಪ್ಲೀಟ್ ಡಿಸೈನರ್ ಬ್ಲೌಸ್ ನೇ ನಾನು ಆರ್ಡರ್ ಮಾಡ್ಕೊಂಡಿದ್ದೀನಿ. ಸೊ ಖಂಡಿತವಾಗ್ಲೂ ಕೂಡ ತುಂಬಾ ಕಡಿಮೆ ಬೆಲೆನಲ್ಲಿ ನೀವು ಆ, ತಗೊಳ್ಬೇಕು ಅಂತಂದ್ರೆ ಮೀಶೋನ ಪ್ರಿಫರ್ ಮಾಡಿ. ಸೊ ನೋಡಿ ಇಲ್ಲಿ ಈ ರೀತಿಯಾಗಿರುವಂತಹ ಒಂದು ಔಟ್ಫಿಟ್ ನಿಮಗೆ ಸಿಗುತ್ತೆ. ಸೊ ನೆಕ್ಸ್ಟ್ ನಾನು ಯಾವ ಸೀರೆನ ತೋರಿಸ್ದೆ, ಗೋಲ್ಡ್ ಮತ್ತೆ ರೆಡ್ ಕಲರ್ ಬ್ಲೌಸ್, ಸೊ ನಾನು ಅದನ್ನ ಕೂಡ ವೇರ್ ಮಾಡಿ ತೋರಿಸ್ತೀನಿ ಅದು ಹೇಗ್ ಕಾಣಿಸುತ್ತೆ ಅಂತ ನೋಡ್ಕೊಂಡ್ ಬರೋಣ. ಸೊ ನೆಕ್ಸ್ಟ್ ಇದು ರೆಡ್ ಕಲರ್ ಬ್ಲೌಸ್, ಇದು red colour designer blouse. So ಇದಕ್ಕೆ ನಾನು ಎಷ್ಟು ರೂಪಾಯಿ ಕೊಟ್ಟೆ ಅಂತ ಹೇಳಿದ್ರೆ three hundred and eighty four rupees, ಮುನ್ನೂರ ಎಂಬತ್ತ ನಾಲ್ಕು ನಾಲ್ಕು ರೂಪಾಯಿ ಕೊಟ್ಟಿರೋದು ಈ ಬ್ಲೌಸ್ಗೆ. ಸೊ ನೋಡಿ ನೀವೇ ನೋಡಿ, ಇದು ಫುಲ್ ಸ್ಲೀವ್ಸ್ ಬರುತ್ತೆ ಆಯ್ತಾ, ಫುಲ್ ಸ್ಲೀವ್ಸ್ ಬರುತ್ತೆ ನೋಡಿ ಇಲ್ಲಿ ಈ ತರ ಬರುತ್ತೆ. ಇದು ಕಂಪ್ಲೀಟ್ ಆಗಿ ಫುಲ್ ಹ್ಯಾಂಡ್ ವರ್ಕ್ ಮಾಡಿದ್ದಾರೆ, ಮಷಿನ್ ವರ್ಕ್, ಕೈ ಪೂರ್ತಿ ಫುಲ್ ಸ್ಲೀವ್ಸ್ ಬರುತ್ತೆ ಮತ್ತೆ ಕಂಪ್ಲೀಟ್ ಆಗಿ ಡಿಸೈನ್ ಇದೆ. ಇಲ್ಲಿ ನೋಡಿ ಇಲ್ಲಿ ಫ್ರಂಟ್ ಡಿಸೈನ್ ಈ ತರ ಬರುತ್ತೆ, ಓಕೆನಾ, ಫ್ರಂಟ್ ಡಿಸೈನ್ ಈ ತರ ಬರುತ್ತೆ. ಸೊ ಬ್ಯಾಕ್ ಸೈಡ್ ನಿಮಗೆ ಟೈಯಿಂಗ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಈ ಕುಚ್ಚುಗಳೆಲ್ಲ ಅಂತ. ಸೊ ಈ ಬ್ಲೌಸ್ಗೆ ಅಂತ ನೀವು ಹೊರಗಡೆ ತಗೊಳ್ತೀನಿ ಅಂತಂದ್ರೆ ಎರಡ್ ಸಾವಿರ ರೂಪಾಯಿ ಆಗುತ್ತೆ ನೀವು ವರ್ಕ್ ಮಾಡಿಸ್ತೀನಿ ಅಂತ ಹೇಳಿದ್ರೆ. ಸೊ ಈ ಬ್ಲೌಸ್ಗೆ ನಾನ್ ಕೊಟ್ಟಿರೋದು ಬರೀ ಮುನ್ನೂರ ಎಂಬತ್ತ ನಾಲ್ಕು ರೂಪಾಯಿ ಅಷ್ಟೇನೆ. ಸೊ ಶಾಕ್ ಆಗ್ತೀರಾ ಖಂಡಿತವಾಗ್ಲು, ಮುನ್ನೂರು ರೂಪಾಯಿಗೆ ಇಷ್ಟು ಒಳ್ಳೆ ಡಿಸೈನರ್ ಬ್ಲೌಸ್ ಸಿಗುತ್ತೆ ಅಂತಂದ್ರೆ ನನ್ಗಂತೂ ಶಾಕ್ ಆಯ್ತು. Because ನಾನು ಬ್ಲೌಸ್ ನ ತರಿಸ್ಕೊಂಡಿರ್ಲಿಲ್ಲ, ಬೇರೆ ಎಲ್ಲಾ ತರ ಡ್ರೆಸ್ ನಾನು ಆರ್ಡರ್ ಮಾಡಿದ್ದೆ ಮೀಶೋದಲ್ಲಿ. ಬಟ್ ಬ್ಲೌಸ್ ಇದೆಲ್ಲ ಸಖತ್ ಅಂದ್ರೆ ಸಖತ್ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ. ಇದೆಲ್ಲ ಕೂಡ ಆ, ನೀವು ಫಂಕ್ಷನ್ ಗಳಿಗೆ ಹಾಗೆ ಪೂಜೆಗೆ ಎಲ್ಲಾನು ಕೂಡ ವೇರ್ ಮಾಡ್ಬೋದು. ಈ ರೆಡ್ ಬ್ಲೌಸ್ಗೆ ನಾನು ಗೋಲ್ಡ್ ಕಲರ್ ಸೀರೆನ ತರಿಸ್ಕೊಂಡಿದ್ದೆ. ಸೊ ಈ ಸೀರೆ ನೋಡಿ, ಈ ಸೀರೆಗೆ ನಾನು ಎಷ್ಟು ಕೊಟ್ಟೆ ಅಂತ ಹೇಳಿದ್ರೆ three hundred and fifty six rupees ಕೊಟ್ಟಿರೋದು. ಸೊ ಮುನ್ನೂರ ಐವತ್ತ ಆರು ರೂಪಾಯಿ ನಾನು ಈ ಸೀರೆಗೆ ಕೊಟ್ಟಿರೋದು. ಇದು ಕೂಡ ಬಾರ್ಡರ್ ಸೀರೆನ ಆಯ್ತಾ. ನೋಡಿ ಇಲ್ಲಿ ನಾನು ಅವಾಗ್ಲೇ ಸಿಲ್ವರ್ ಸೀರೆ ಏನ್ ತೋರಿಸ್ದೆ ಅದಕ್ಕಿಂತ ಬಾರ್ಡರ್ ತುಂಬಾ ಹೆವಿ ಇದೆ ಇದು ಆಯ್ತಾ. ಸೊ ಹಾಗಾಗಿ ಈ ಈ ಸೀರೆನ ನಾನು ಆರ್ಡರ್ ಮಾಡ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಮೆಟೀರಿಯಲ್ ಕೂಡ ಅಷ್ಟೇ ಚೆನ್ನಾಗಿದೆ. ವೇರ್ ಮಾಡ್ಕೊಂಡ್ರೆ ನಿಮ್ಗೆ ಲೈಟ್ ವೇಟ್ ಅಂತ ಅನ್ಸುತ್ತೆ, ತುಂಬಾ ಚೆನ್ನಾಗಿದೆ. ಸೊ ನೋಡಿ ಕಾಂಬಿನೇಷನ್ ಹೇಗ್ ಕಾಣಿಸುತ್ತೆ ಅಂದ್ರೆ, ಸೊ ರೆಡ್ ರೆಡ್ ಬ್ಲೌಸ್ ಮತ್ತೆ ಗೋಲ್ಡ್ ಕಲರ್ ಸೀರೆಗೆ ಡೆಡ್ಲಿ ಕಾಂಬಿನೇಷನ್ ಇದಂತೂ ಸಖತ್ತಾಗಿರುತ್ತೆ. ವೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸೊ ನನ್ ಪ್ರಕಾರ ನಾನ್ ಕೊಟ್ಟಿರೋ ಪ್ರೈಸ್ ಪ್ರೈಸ್ಗೆ ವರ್ತ್ ಅಂತ ಅನ್ನಿಸ್ತು. ಯಾಕಂತಂದ್ರೆ ಎಲ್ಲೂ ಕೂಡ ನಿಮಗೆ ಹೊರಗಡೆ ಇಷ್ಟು ಕಡಿಮೆ ಪ್ರೈಸ್ಗೆ ಆ ಇಷ್ಟು ಒಳ್ಳೆ ಡಿಸೈನರ್ ಬ್ಲೌಸ್ ನ ಕೊಡೋದಿಲ್ಲ. ಸೊ ಹಾಗಾಗಿ ನನಗಂತೂ ತುಂಬಾ ಇಷ್ಟ ಆಯ್ತು. ಸೊ ಇದನ್ನ ವೇರ್ ಮಾಡಿ ನೋಡಿದ್ರೆ ಹೇಗ್ ಕಾಣಿಸುತ್ತೆ ಅಂತ ಇವಾಗ ನೋಡ್ಕೊಂಬರೋಣ. ಸೊ ಇವಾಗ ನೀವು ನೋಡ್ತಾ ಇರೋದು red colour blouse with golden colour zari saree. So ನೀವು ಎಷ್ಟು ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ ಅಂತ ನೀವು ಇಲ್ಲೇ ನೋಡ್ಬೋದು. ನಾನು ನಾನು ವೇರ್ ಮಾಡಿರೋ ಅಟೈರ್ ಅಲ್ಲಿ ನೀವೇ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಬ್ಲೌಸ್ ಡಿಸೈನ್ಸ್ ಅಂತ. ಎಲ್ಲವೂ ಕೂಡ ಟಿಕ್ಲಿ, ಸ್ವಲ್ಪ ಟಿಕ್ಲಿ ವರ್ಕ್ ಇದೆ, ಥ್ರೆಡ್ ವರ್ಕ್ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ನಿಮಗೆ ಆ ಸಿಂಪಲ್ ಸೀರೆಗೆ ಸ್ವಲ್ಪ ಗ್ರ್ಯಾಂಡ್ ಆಗಿ ಹೆವಿ ವರ್ಕ್ ಬ್ಲೌಸ್ ಬೇಕು ಅಂತ ಅನ್ನೋರು ಇದನ್ನ ಪ್ರಿಫರ್ ಮಾಡ್ಬೋದು. ಸೊ ನಾನು ವೇರ್ ಮಾಡಿರೋ ಸಾರಿನೂ ಕೂಡ ನಾನು Meeshoದಲ್ಲೇ ತಗೊಂಡಿರೋದು. ತ್ರೀ ಹಂಡ್ರೆಡ್ ಸಮಥಿಂಗ್ ಆಯ್ತು ನಾನು ಈ ಸೀರೆ ಪ್ರೈಸ್ ಬಂದ್ಬಿಟ್ಟು ತಗೊಂಡಿರ್ಬೇಕಾದ್ರೆ. ಅಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕಂಪ್ಲೀಟ್ ಆಗಿ ಆ, ಇದು ಬಾರ್ಡರ್ ಸೀರೆ. ಇದು full plain gold colour, full plain ಬರುತ್ತೆ. ಪ್ಲೇನ್ ಗೋಲ್ಡ್ ಕಲರ್ ಸೀರೆಗೆ ಗೋಲ್ಡ್ ಕಲರ್ ಬಾರ್ಡರ್ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಕೆಳಗಡೆ ನೋಡಿ ಇಲ್ಲಿ ಫುಲ್ ಎಷ್ಟು ದೊಡ್ಡ ದೊಡ್ಡ ಬಾರ್ಡರ್ಸ್ ಕೊಟ್ಟಿದ್ದಾರೆ ಅಂತ. ಸೊ ನೀವು ಈ ತರ ಸೀರೆಗೆ ನೀವು ಈ ರೀತಿಯಾಗಿರುವಂತಹ ಒಂದು ಗ್ರ್ಯಾಂಡ್ ಬ್ಲೌಸ್ ನ ನೀವು ವೇರ್ ಮಾಡ್ಬೋದು. ಸೊ ಖಂಡಿತವಾಗ್ಲೂ ಕೂಡ ಇದು ಫಂಕ್ಷನ್ ಗಳಿಗೆ, ಮದುವೆಗಳಿಗೆ ಎಲ್ಲ ವೇರ್ ಮಾಡುವಂತಹ ಒಂದು ಬ್ಲೌಸ್ ಆಗಿರುತ್ತೆ. ಸೊ ಬ್ಯಾಕ್ ಸೈಡ್ ಕೂಡ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅಂಡ್ ಇಲ್ಲಿ ಟೈಯಿಂಗ್ ಕೂಡ ಕೊಟ್ಟಿದ್ದಾರೆ ನಿಮಗೆ, ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ ಟೈಯಿಂಗ್ ಕೂಡ. ಸೊ ಕಂಪ್ಲೀಟ್ ಆಗಿ ನನ್ ಲುಕ್ ಈ ತರ ಕಾಣಿಸ್ತಾ ಇದೆ. ಸೊ ಈ ಔಟ್ಫಿಟ್ ನೀವು ಎಲ್ಲಾ ರೀತಿಯಂತಹ ಫಂಕ್ಷನ್ಸ್ ಗಳಿಗೆ, ಮದ್ವೆಗಳಿಗೆ, ಪೂಜೆಗಳಿಗೆ, ಎಲ್ಲಾ ಫಂಕ್ಷನ್ಸ್ ಗಳಿಗೂ ವೇರ್ ಮಾಡ್ಬೋದು. ಸೊ ನಾನು ಪರ್ಸನಲಿ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಈ ಒಂದು ಔಟ್ಫಿಟ್ ಗೆ ಟೆನ್ ಆನ್ ಟೆನ್ ಕೊಡ್ತೀನಿ. ಯಾಕಂತಂದ್ರೆ ಇಷ್ಟು ಕಡಿಮೆ ಬೆಲೆಗೆ ಎಲ್ಲೂ ಕೂಡ ನಮಗೆ ಹೊರಗಡೆ ಆ ಸಿಗೋದಿಲ್ಲ, ಬ್ಲೌಸ್ ಆಗ್ಲಿ ಸಾರಿ ಆಗ್ಲಿ. ಸೊ ಒಂದ್ ಬ್ಲೌಸ್ ನ ಸ್ಟಿಚ್ ಮಾಡಿಸ್ಬೇಕು ಅಂದ್ರೆ ನಿಮ್ಗೆ ಗೊತ್ತು ಎಷ್ಟು ರೂಪಾಯಿ ಆಗುತ್ತೆ ಅಂತ. ಸೊ ಫೈವ್ ಹಂಡ್ರೆಡ್ ಬಿಲೋ ನಿಮಗೆ ಇಷ್ಟು ವರ್ಕ್ ಇರುವಂತಹ, ಇಷ್ಟು ಗ್ರ್ಯಾಂಡ್ ಆಗಿ ಕಾಣಿಸುವಂತಹ ಒಂದು ಬ್ಲೌಸ್ ಸಿಗುತ್ತೆ ಅಂತ ಹೇಳಿದ್ರೆ ನೀವು ಚಾನ್ಸ್ ನ ಮಿಸ್ ಮಾಡ್ಕೊಂಬೇಡಿ. ಖಂಡಿತವಾಗ್ಲೂ ಈ ಒಂದು ಬ್ಲೌಸ್ ನ ಲಿಂಕ್ ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಹೋಗಿ ಪರ್ಚೇಸ್ ಮಾಡ್ಕೊಂಡ್ ಬರ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿತ್ತು ಅಂತ ಅನ್ಬಿಟ್ಟು ಬ್ಲೌಸ್ ಗಳಾಗಿರ್ಬೋದು, ಸೀರೆಗಳಾಗಿರ್ಬೋದು, ಎಲ್ಲ ಕಡಿಮೆ ಕಡಿಮೆ ಪ್ರೈಸ್ಗೆ Meeshoದಲ್ಲಿ ಒಳ್ಳೊಳ್ಳೆ ಬ್ಲೌಸ್ಗಳು, ಒಳ್ಳೊಳ್ಳೆ ಸ್ಯಾರೀಸ್ಗಳು ಆ ನಿಮ್ಗೆ ಅವೈಲೇಬಲ್ ಇದೆ. ನಾನ್ ಇವತ್ತು ತೋರ್ಸಿರೋ ಬ್ಲೌಸ್ ಒಂದು ಕ್ವಾಲಿಟಿ ವೈಸ್ ನಾನು ಟೆನ್ ಆನ್ ಟೆನ್ ಕೊಡ್ತೀನಿ ಎಲ್ಲಾ ಸೀರೆಗಳಿಗೆ ಮತ್ತೆ ಬ್ಲೌಸ್ ಗಳಿಗೆ, ಮತ್ತೆ ನಾನು ಇವಾಗ ವೇರ್ ಮಾಡಿರೋ ಡ್ರೆಸ್ ಗಳಿಗೂ ಕೂಡ. ಯಾಕಂದ್ರೆ ಆ ನಮ್ಮ ಒಂದು ಬ್ಯುಸಿ ಲೈಫ್ ಅಲ್ಲಿ ಇವಾಗ ಸೀರೆನ ಪರ್ಚೇಸ್ ಮಾಡಿ ಸ್ಟಿಚಿಂಗ್ ಕೊಟ್ಟು ಅವ್ರು ಎಷ್ಟ್ ದಿನ ಆಗುತ್ತೋ ಕೊಡೋದು, ಮತ್ತೆ ಡಬಲ್ ಡಬಲ್ ಪ್ರೈಸ್ ಬೇರೆ ಹೇಳ್ತಾರೆ. ಸೊ ಹಂಗಾಗಿ ನಾವು five hundred rupees, six hundred rupees affordable price ಗೆ ನಾವು ಸೀರೆನ ಪರ್ಚೇಸ್ ಮಾಡ್ಕೊಂಡು ಅಷ್ಟೇ ಕಡಿಮೆ ಬೆಲೆಗೆ ರೆಡಿಮೇಡ್ ಬ್ಲೌಸ್ ಗಳನ್ನ ನಾವು ತಗೊಂಡ್ರೆ ಕಾಂಟ್ರಾಸ್ಟ್ ತರ ಮ್ಯಾಚ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನಾನ್ ಪರ್ಚೇಸ್ ಮಾಡಿರೋ ಎಲ್ಲಾ ಸೀರೆಗಳು ತುಂಬಾ ಚೆನ್ನಾಗಿತ್ತು. ಸೊ ಇನ್ನೇನೋ ಲಕ್ಷ್ಮಿ ಹಬ್ಬ ಕೂಡ ಬರ್ತಾ ಇದೆ, ನೀವು ಕೂಡ ಹೋಗಿ ಪರ್ಚೇಸ್ ಮಾಡಿ. ಆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಲಕ್ಷ್ಮಿಗೂ ಕೂಡ ನೀವು ಸೀರೆನ ಪರ್ಚೇಸ್ ಮಾಡ್ಬೋದು, ನಿಮಗೂ ಕೂಡ ಸೀರೆನ ಪರ್ಚೇಸ್ ಮಾಡ್ಬೋದು. ಸೊ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇಷ್ಟ ಆಯ್ತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನಂಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಸ್ ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನೆಲ್ ಅನ್ನ ನೋಡ್ತಾ ಇರಿ. ಮುಂದಿನ ವಿಡಿಯೋಸ್ ಗಳಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.